ರಾಮೇಶ್ವರಂ ಕೆಫೆ bomb ಬ್ಲಾಸ್ಟ್ ಬಳಿಕ ಇಡೀ ರಾಜ್ಯ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಇದಾದ ಬಳಿಕ ರಾಜ್ಯಕ್ಕೆ ಮತ್ತೊಂದು ಬೆದರಿಕೆ ಕೂಡ ಒಡ್ಡಲಾಗಿದೆ. ಸಿಎಂ siddaramaiah ಹಾಗೂ ಡಿಸಿಎಂ dk shivakumarಗೆ ಇಮೇಲ್ ಮೂಲಕ ಬೆದರಿಕೆ ಒಡ್ಡಲಾಗಿದೆ. ಇನ್ನು ಈ ಒಂದು ಬೆದರಿಕೆ ಮೇಲ್ ಬಂದಿರುವಂತಹ ವಿಷಯವನ್ನ ಡಿಸಿಎಂ dk shivakumar ಕೂಡ ಸ್ಪಷ್ಟಪಡಿಸಿದ್ದಾರೆ. ಸಿಎಂ siddaramaiah ಹಾಗೂ ನನಗೆ ಇಬ್ಬರಿಗೂ ಕೂಡ ಇಮೇಲ್ನಲ್ಲಿ bomb ಬಗ್ಗೆ ಬೆದರಿಕೆ ಬಂದಿದೆ. Shahid Khan one double zero seven eight six ಅನ್ನುವಂತಹ ಒಂದು ಹೆಸರಿನಲ್ಲಿ ಈ ಒಂದು ಬೆದರಿಕೆ ಇಮೇಲ್ ಕಳಿಸಲಾಗಿದೆ. ಅಂಬಾರಿ ಬಸ್ಗಳಾಗಿರಬಹುದು, ಟ್ರೈನ್ ಆಗಿರಬಹುದು, ಅದೇ ರೀತಿಯಾಗಿ ಸಾಮಾನ್ಯ ಬಸ್ಗಳಲ್ಲೂ ಕೂಡ bomb ಇಡ್ತೀವಿ ಅಂತ ಬೆದರಿಕೆ ಒಡ್ಡಿದ್ದಾರೆ ಇಮೇಲ್ ಮೂಲಕ. ಅದೇ ರೀತಿಯಾಗಿ ಎರಡು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತ D C M D K Shivakumar ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಇಮೇಲನ್ನು ಕೂಡ ನೋಡ್ತಾ ಇದ್ದೀರಿ. ಒಂದು bomb ಬೆದರಿಕೆಗೆ ಇಡೀ ರಾಜ್ಯ ಇದೀಗ ಸಾಕಷ್ಟು ಬೆಚ್ಚಿ ಬೀಳ್ತಾ ಇದೆ. ಈಗಾಗಲೇ ಸಿಲಿಕಾನ್ ಸಿಟಿ ಕೂಡ bomb ದಾಳಿಗೆ ತತ್ತರಿಸಿ ಹೋಗಿತ್ತು. ಇದಾದ ಬಳಿಕ ಮತ್ತೊಂದು ಬಾಂಬ್ನ ಬೆದರಿಕೆ ಕೂಡ, ಅದೂ ಕೂಡ ಸಿಎಂ ಡಿ ಸಿ ಎಂಗೆ ಬಂದಿದೆ.
ಎಸ್, ನಮಗೆ ಮೇಲಲ್ಲಿ ಬಂದಿದೆ, ಸಿ ಎಮ್ಗೂ ಮೇಲಲ್ಲಿ ಬಂದಿದೆ. I think ನನ್ನ ಫೋನಲ್ಲಿ ಇದೆ ಅದೆಲ್ಲ. ಇಲ್ಲಿ ಫೋನ್ ಬಂದಿದೆ, ಅದೇನೋ ದುಡ್ಡು ಕೊಡ್ಬೇಕು, ಹೆಸರು ಹಾಕ್ಬಿಟ್ಟೆಲ್ಲ ಮೇಲೆಲ್ಲ ಕಳಿಸಿದ್ದಾರೆ. ನಾವು ಅದನ್ನು ನಮ್ಮ ಪೊಲೀಸ್ ಕಮಿಷನರ್ಗೆ ಹ್ಯಾಂಡ್ ಕಳಿಸ್ಕೊಟ್ಟಿದ್ದೀವಿ. ಅವರು ಏನೋ ಹಾಕಿದ್ದಾರೆ, ಅದೆಲ್ಲ ಮೇಲೆಲ್ಲ ಹಾಕಿದ್ದಾರೆ. ನಾನು ಪೊಲೀಸ್
ಎಷ್ಟು ಡಿಮ್ಯಾಂಡ್ ಮಾಡಿದ್ದಾರೆ ಸರ್?
ಯಾವಾಗ ಸರ್ ಬಂದಿದ್ದದು?
ನಿನ್ನೆ ಎಲ್ಲ ಮೊನ್ನೆ ಬಂತು
ಮೊನ್ನೆನೆ ಅಂದರೆ ಬ್ಲಾಸ್ಟ್ ಎಲ್ಲ ಆದಮೇಲೆ.
ಬಂತು ಹಾಂ ಆದಮೇಲೆ ಬಂತು. ನಾವು ಅದನ್ನು ನಮ್ಮ ಪೊಲೀಸ್ ಕಮಿಷನರ್ಗೆ ಕಾನ್ಫಿಡೆನ್ಷಿಯಲ್ ಕಳಿಸ್ಕೊಟ್ಟು, ನೀವು ಕೇಳೋದು ಕೇಳ್ತಾ ಇದ್ದೀನಿ, ನಾನು ಹೇಳ್ತಾನೆ ಇರ್ತಿಲ್ಲ. ಅಲರ್ಟ್ ಒನ್ ಯಾವುದು Shahid Khan ten zero seven eight six ಅಂತ ಅವನೇನು ಹೇಳಿದಾನೆ, alert one, we are your thoughts on the movie trailer. If you don't provide us two point five million dollars, we will cause large explosion on buses, train, taxis, temples, hotels and public areas throughout Karnataka. Alert two, we want to show you one of one more trailer. We are going to explore the next one in the Ambari Utsav bus. After the Ambari Utsav bus blast, we will raise our demands on social media and we will upload screenshots of the mails sent to you on social media. We tweet information about the next explosion. Mail I D for further communication ಅಂದ್ಬಿಟ್ಟು ಅವನ ಮೇಲ್ I ಡಿನೂ ಹಾಕ್ಬಿಟ್ಟಿದ್ದಾನೆ. ಬೋಗಸ್ಸು, ಫ್ರಾಡು, ನಿಜನೋ ಸುಳ್ಳು, ಬ್ಲ್ಯಾಕ್ ಮೇಲರೋ ಏನು ಗೊತ್ತಿಲ್ಲ. ತಕ್ಷಣ ನಮ್ಮ ಪೊಲೀಸವ್ರು ಕಳಿಸಿದ್ದೀವಿ. They are on the job. Yes, ನಮಗೆ ಮೇಲಲ್ಲಿ ಬಂದಿದೆ, ಸಿ ಎಮ್ಗೂ ಮೇಲಲ್ಲಿ ಬಂದಿದೆ. I think.